ಸರ್ವರಿಗೂ ನಮಸ್ಕಾರಗಳು. GanakaRanga ರಿಜಿಸ್ಟರ್ Dharwad ಸಂಸ್ಥೆಯು ಬೌದ್ಧ ಪೂರ್ಣಿಮೆಯ ನಿಮಿತ್ತ ಆಯೋಜಿಸಿರುವಂತಹ ಜನಪದ ಶೈಲಿಯ ಕವಿಗೋಷ್ಠಿ ನನ್ನ ಸ್ವಂತ ಕವನವನ್ನು ವಾಚಿಸುತ್ತಿದ್ದೇನೆ. ನನ್ನ ಹೆಸರು ವಿನಾಯಕ್ ನಾಯ್ಕ್. ನನ್ನ ಕವನದ ಶೀರ್ಷಿಕೆ ಬುದ್ಧ ತತ್ವಗಳು. ಕರುಣಿ ಕಲ್ಯಾಣಿ ಬುದ್ಧ, ನಾವು ನಿನಗೆ ಎಂದಿಗೂ ಬದ್ಧ. ನಿನ್ನಯ ಜೀವನ ನುಡಿಗೆ ನಾವು ಸಿದ್ಧ. ಕೊಟ್ಟೆ ನೀನು ಸತ್ಯ, ಅಹಿಂಸೆ, ಅಪರಿಗ್ರಹ ಎಂಬ ಮಹೋನ್ನತ ತತ್ವ. ಜನಸಾಮಾನ್ಯರು ಕೂಡ ಅರಿತರು ನಿನ್ನಯ ಈ ಜಗದುನ್ನತವ. ಓ ಬುದ್ಧ, ನೀ ಕೊಟ್ಟೆ ತ್ಯಾಗದ ಸಂಕೇತವ. ಆದರೆ ಎಲ್ಲಿ ಮರೆತರೋ ಜನ ಆ ಭೋಗವ. ನೀ ಇಟ್ಟ ಹೆಜ್ಜೆ, ನೀ ತೊಟ್ಟ ಪಣ ಹುಸಿಯಾಗದೆ ಹಸಿರಾಯಿತೋ ಈ ನಿನ್ನ ತತ್ವ ಮಾಯಾವಿಯ ಕೈಯಲ್ಲಿ ಮಾಯವಾಯಿತು. ಏಕಮುಖದ ಏಕಜಗವು ಇದೆಲ್ಲವೋ, ಹಲವು ಬಗೆ ಹಲವು ಮುಖ ತೊಟ್ಟ ಪೂರವು. ನೀನು ಅಂದು ತಿಳಿಸಿ ಹೋದೆ ಶಾಂತಿ ಸಹಬಾಳ್ವೆ ಬದುಕ ರೀತಿ ನೀತಿ. ಆದರೆ ಇಂದಿನ ಜನ ಅದನ್ನ ಮಾಡಿಕೊಂಡರು ದ್ವೇಷದ ಕೂಪವಾಗಿ. ನೀನು ಹುಟ್ಟಿದ ಜಾಗವೂ ಇದು ಹೆಮ್ಮರವಾಗಿ ಬೆಳೆದಿದೆ ಇಂದು. ಆದರೆ ನೀ ಇಟ್ಟ, ನೀ ಕೊಟ್ಟ ಆ ತತ್ವವು ಇಲ್ಲದೇ ಹೋಯಿತು ಎಂದಿಗೂ. ಆದರೆ ಈ ದೇಶದಲ್ಲಿ ನೀನಿರುವೆ ಅಜರಾಮರನಾಗಿ, ಅತಿ ಶ್ರೇಷ್ಠನಾಗಿ. ಆ ನಿನ್ನಯ ತತ್ವವ ಸ್ವಲ್ಪ ಜನವಾದರೂ ಪಾಲಿಸುತ್ತಿಹರು ಅತಿ ನಿಷ್ಠೆಯಿಂದ, ಅತಿ ಶ್ರದ್ಧೆಯಿಂದ. ಹಾಗಾಗಿ ಈ ನಾಡಿನಲ್ಲಿ ನೀನು ಎಂದಿಗೂ ಅಮರ, ಅಮರ, ಅಮರ. ಭವತು ಸಬ್ಬಂ ಮಂಗಲ. ಧನ್ಯವಾದಗಳು.